ತುಂಬಾ ದಿನದಿಂದ ಕೊಕ್ಕರೆನ ಬೇಟೆ ಆಡ್ಬೇಕು ಅಂತ ಬೇಟೆಗಾರ ಕಾಯ್ತಿರುವ ವಿಷಯ ಜಂತುಗಳಿಗೆ ಗೊತ್ತಿಲ್ಲ. ತುಂಬಾ ದಿನದಿಂದ ಆ ಕೊಕ್ಕು ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ ಅಂತ. ಒಂದಿನ ಮಾಯಾ ಕೊಕ್ಕರೆ ಒಬ್ಬಂಟಿಯಾಗಿ ಕಾಡಲ್ಲಿ ಸುತ್ತಾಡ್ತಿರುತ್ತೆ. ಆಮೇಲೆ ಮರದ ಮೇಲೆ ಹತ್ತಿ ಕುತ್ಕೊಂಡಿರುವ ಬೇಟೆಗಾರ ಹೀಗಂತ ಹೇಳ್ತಾನೆ.
ಈ ಕೊಕ್ಕರೆ ಈ ಕಾಡಿನ ವಾಸಿ ಅಲ್ಲ ಅನ್ಸುತ್ತೆ. ಆದ್ರೆ ಏನೋ ಒಂದು ಖಂಡಿತ ಈ ಕೊಕ್ಕರೆಯಲ್ಲಿ ಇದೆ. ಇದು ಎಲ್ಲಿಗೆ ಹೋದ್ರೂ ಕೂಡ ಆ ಜಾಗ ಹಚ್ಚ ಹಸಿರಾಗ್ಬಿಡುತ್ತಲ್ಲ. ನಗರದಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಈ ಕೊಕ್ಕರೆ ಇಲ್ಲಿಗೆ ಬಂದಿದೆ ಅಲ್ವಾ? ಅವತ್ತಿಂದ ಪ್ರಾಣಿಗಳು ತುಂಬಾ ಚುರುಕಾಗ್ಬಿಟ್ಟಿದೆ.
ಹಂಗಂತೇಳಿ ಅವನತ್ರ ಇರುವ ಆ ಬಲೆನ ಅವನು ಆ ಕೊಕ್ಕಿನ ಮೇಲೆ ಬೀಸ್ತಾನೆ. ಪಾಪ ಕೊಕ್ಕರೆ ಬಲೆಯಲ್ಲಿ ಸಿಕ್ಕಾಕೊಂಡು ಆಚೆ ಬರಕ್ಕೆ ಗೊತ್ತಾಗ್ದೆ ತುಂಬಾನೇ ಕಷ್ಟಪಡುತ್ತೆ. ತಕ್ಷಣ ಆ ಬೇಟೆಗಾರ ಮರದಿಂದ ಕೆಳಗಡೆ ಇಳಿತಾನೆ. ಆ ಕೊಕ್ಕರೆಯ ಕಾಲನ್ನು ಕಟ್ಟಾಕ್ತಾನೆ. ಆಮೇಲೆ ಆ ಕೊಕ್ಕರೆನ ಅವನ ಗುಹೆಗೆ ತಗೊಂಡ್ ಹೋಗ್ತಾನೆ. ಆಮೇಲೆ ಆ ಕೊಕ್ಕು ನೋಡುತ್ತೆ, ಅಲ್ಲಿ ಅವನು ತುಂಬಾ ಜಂತುಗಳನ್ನ ಬೇಟೆಯಾಡಿ ಬಂಧಿಸಿರ್ತಾನೆ. ಆ ಜಂತುಗಳು ಪಾಪ ತುಂಬಾನೇ ಕೆಟ್ಟ ಸ್ಥಿತಿಯಲ್ಲಿ ಇತ್ತು.